Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
2028ರವರೆಗೆ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಅಂತ ಜಮೀರ್ ಅಹಮದ್ ಅವರು ಹೇಳಿಕೆ ಕೊಟ್ಟಿದ್ರು. ಸಚಿವ ಜಮೀರ್ ಅಹಮದ್ ಅವರ ಹೇಳಿಕೆಗೆ ಸಂತೋಷ ಅಂತ ಡಿಸಿಎಂ DK Shivakumar ಮಾತನಾಡಿದ್ದಾರೆ. ಅವರ ಹೇಳಿಕೆ ಬಹಳಷ್ಟು ಸಂತೋಷ, ಅದರಲ್ಲಿ ತಪ್ಪೇನಿದೆ ಅಂತ ಡಿಸಿಎಂ DK Shivakumar ಹೇಳಿದ್ದಾರೆ. ಇರಲಿ, ನಾವು ಕೆಲಸ ಮಾಡ್ತಾ ಇದ್ದೀವಿ, ನಾವು ಒಗ್ಗಟ್ಟಾಗಿ ಇದ್ದೀವಿ, ಮುಂದೆಯೂ ಕೂಡ ಒಗ್ಗಟ್ಟಾಗಿ ಇರ್ತೀವಿ ಅಂತ ಡಿಸಿಎಂ DK Shivakumar ನಗು ನಗುತ್ತಲೇ ಉತ್ತರ ಕೊಟ್ಟಿದ್ದಾರೆ. ಇನ್ನು ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಜಮೀರ್ ಅಹಮದ್ ಹೇಳಿಕೆ ಕೊಟ್ಟಿದ್ರು. 2028ರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಡಿಸಿಎಂ DK Shivakumar ಅವರು 2028ಕ್ಕೆ ಸಿಎಂ ಆಗ್ತಾರೆ, ನಾವು ಮತ್ತೆ ಅಧಿಕಾರಕ್ಕೆ ಮರಳಿ ಬರ್ತೀವಿ ಅಂತ ಹೇಳಿದ್ರು. ಈ ಬಗ್ಗೆ DK Shivakumar ಹೇಳಿಕೆ ಕೊಟ್ಟಿದ್ದಾರೆ.
ಯಾರು ಅದಕ್ಕೆ ಬೇಜಾರು ಮಾಡ್ಕೊಳ್ತಾ ಇಲ್ಲ, ಬಹಳ ಸಂತೋಷ. ತಪ್ಪೇನಿದೆ, ಮುಖ್ಯಮಂತ್ರಿ ಇದ್ದಾರೆ, ಇರಲಿ. ನಾವು ಯಾರು ಅದಕ್ಕೆ ಬೇಜಾರು ಮಾಡ್ಕೊಳ್ತಾ ಇಲ್ಲ, ಜೊತೆ ಕೆಲಸ ಮಾಡ್ತಾ ಇದೀವಿ, ಒಟ್ಟಿಗಿದ್ದೀವಿ. We all are united, we continue to be united.
Raju Kage ಅವರು ಪತ್ರ ಬರೆದಿದ್ದಾರೆ
ಯಾವ ಸರ್ ಬ್ರೇಕ್ಫಾಸ್ಟ್ ಯಾವಾಗ ಹೋಗ್ತೀರಾ ಸರ್? ಬ್ರೇಕ್ಫಾಸ್ಟ್ ಹೋಗ್ತೀರಾ ಸರ್?
Session ಟೈಮಲ್ಲಪ್ಪ ಎಲ್ಲ ಎಂಪಿಗಳನ್ನ ಕರ್ಕೊಂಡು MLA ಹೋಗ್ಬೇಕಲ್ಲಪ್ಪ. ಬ್ರೇಕ್ಫಾಸ್ಟು, ನೀರಾವರಿ, ಜಲಶಕ್ತಿ ಮಂತ್ರಿ ಅವರು, ಬಹಳ ಸಂತೋಷ. ತಪ್ಪೇನಿದೆ, ಮುಖ್ಯಮಂತ್ರಿ ಇದ್ದಾರೆ, ಇರಲಿ. ನಾವು ಯಾರು ಅದಕ್ಕೆ ಬೇಜಾರು ಮಾಡ್ಕೊಳ್ತಾ ಇಲ್ಲ, ಜೊತೆ ಕೆಲಸ ಮಾಡ್ತಾ ಇದೀವಿ, ಒಟ್ಟಿಗಿದ್ದೀವಿ. We all are united, we continue to be united.
Sir. Raju Kage ಅವರು ಪತ್ರ ಬರೆದಿದ್ದಾರೆ
ಯಾವ ಸರ್ ಬ್ರೇಕ್ಫಾಸ್ಟ್ ಯಾವಾಗ ಹೋಗ್ತೀರಾ ಸರ್? ಬ್ರೇಕ್ಫಾಸ್ಟ್ ಹೋಗ್ತೀರಾ ಸರ್?
Session ಟೈಮಲ್ಲಪ್ಪ ಎಲ್ಲ ಎಂಪಿಗಳನ್ನ ಕರ್ಕೊಂಡು MLA ಹೋಗ್ಬೇಕಲ್ಲಪ್ಪ. ಬ್ರೇಕ್ಫಾಸ್ಟು, ನೀರಾವರಿ, ಜಲಶಕ್ತಿ ಮಂತ್ರಿ ಅವರು, ಬಹಳ ಸಂತೋಷ. ತಪ್ಪೇನಿದೆ, ಮುಖ್ಯಮಂತ್ರಿ ಇದ್ದಾರೆ, ಇರಲಿ. ನಾವು ಯಾರು ಅದಕ್ಕೆ ಬೇಜಾರು ಮಾಡ್ಕೊಳ್ತಾ ಇಲ್ಲ, ಜೊತೆ ಕೆಲಸ ಮಾಡ್ತಾ ಇದೀವಿ, ಒಟ್ಟಿಗಿದ್ದೀವಿ. We all are united, we continue to be united.
Sir. Raju Kage ಅವರು ಪತ್ರ ಬರೆದಿದ್ದಾರೆ
ಯಾವ ಸರ್ ಬ್ರೇಕ್ಫಾಸ್ಟ್ ಯಾವಾಗ ಹೋಗ್ತೀರಾ ಸರ್? ಬ್ರೇಕ್ಫಾಸ್ಟ್ ಹೋಗ್ತೀರಾ ಸರ್?
Session ಟೈಮಲ್ಲಪ್ಪ ಎಲ್ಲ ಎಂಪಿಗಳನ್ನ ಕರ್ಕೊಂಡು MLA ಹೋಗ್ಬೇಕಲ್ಲಪ್ಪ. ಬ್ರೇಕ್ಫಾಸ್ಟು, ನೀರಾವರಿ, ಜಲಶಕ್ತಿ ಮಂತ್ರಿ ಅವರು, ಬಹಳ ಸಂತೋಷ. ತಪ್ಪೇನಿದೆ, ಮುಖ್ಯಮಂತ್ರಿ ಇದ್ದಾರೆ, ಇರಲಿ. ನಾವು ಯಾರು ಅದಕ್ಕೆ ಬೇಜಾರು ಮಾಡ್ಕೊಳ್ತಾ ಇಲ್ಲ, ಜೊತೆ ಕೆಲಸ ಮಾಡ್ತಾ ಇದೀವಿ, ಒಟ್ಟಿಗಿದ್ದೀವಿ. We all are united, we continue to be united.
Sir. Raju Kage ಅವರು ಪತ್ರ ಬರೆದಿದ್ದಾರೆ.
ಯಾವ ಸರ್ ಬ್ರೇಕ್ಫಾಸ್ಟ್ ಯಾವಾಗ ಹೋಗ್ತೀರಾ ಸರ್? ಬ್ರೇಕ್ಫಾಸ್ಟ್ ಹೋಗ್ತೀರಾ ಸರ್?
Session ಟೈಮಲ್ಲಪ್ಪ ಎಲ್ಲ ಎಂಪಿಗಳನ್ನ ಕರ್ಕೊಂಡು MLA ಹೋಗ್ಬೇಕಲ್ಲಪ್ಪ. ಬ್ರೇಕ್ಫಾಸ್ಟು, ನೀರು.